Hi friends, welcome to TechTraVlogz channel. ಇವತ್ತು ನಾನು magsafe ಪವರ್ ಬ್ಯಾಂಕ್ ನನ್ನ ಒಂದು Samsung S twenty one F ಐಗೆ ತಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಈಗ ಇದು ಊಬನ್ ಅವ್ರದ್ದು ಫೈವ್ ತೌಸಂಡ್ ಎಮ್ ಎಚ್ ಒಂದು magsafe ಇದು. ಇದನ್ನು ನಾನು ಸ್ಪೆಷಲಿ ವೈರ್ಲೆಸ್ ನಂದು ಏನು Samsung S twenty one F E ಇದೆ, ಅದಕ್ಕೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಈಗ Samsung S twenty one F E ಇದಕ್ಕೆ ಡೈರೆಕ್ಟಾಗಿ ಅಂಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಈ ಒಂದು ಕವರ್ ತೊಗೋಬೇಕಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಕವರ್ನ ತೊಗೊಂಡಿದ್ದೀನಿ. ಇದು magsafe ಅಂದರೆ ಇಲ್ಲಿ ಒಂದು ಮ್ಯಾಗ್ನೆಟಿಕ್ ರಿಂಗ್ ಇರುತ್ತೆ. ಅದನ್ನು ಈ ಥರ ಇದಕ್ಕೆ ಹಾಕಿಬಿಟ್ಟು ನಾವು ಈ ಒಂದು ಇದನ್ನು ಇಲ್ಲಿ ನಾವು ಈ ಥರ ಅಂಟಿಸ್ಬೋದು ಫ್ರೆಂಡ್ಸ್. ಈಗ ನೋಡಿ, ಚಾರ್ಜ್ ಆಗ್ತಾ ಇದೆ. ನೋಡಿ, ಈ ಥರ ಚಾರ್ಜ್ ಆಗುತ್ತೆ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಊಬನ್ ಫೈವ್ ತೌಸಂಡ್ ಎಮ್ ಎಚ್ ಒಂದು ಕವರ್ ಮೂಲಕ ನಾವು ಈ Samsung S twenty one F ಇರುತ್ತಲ್ಲ, ಅದಕ್ಕೆ ನಾವು ಆ್ಯಪಲ್ ಐಫೋನ್ ಥರ ಒಂದು ಚಾರ್ಜ್ನ ಮಾಡೋ ರೀತಿ ಮಾಡಿದ್ದೀನಿ friends. Thank you friends, thank you for watching my videos.